ಕೇಂದ್ರ ಅವ್ರದ್ದು ಏನು ಮಾಡ್ತಾರೋ ಬಜೆಟ್ ಮಂಡಿಸ್ತಾರೆ, ಅವರು ಒಂದು ತಿಂಗಳು ಮಾಡ್ತಾರೆ, ಎಲೆಕ್ಷನ್ ಬಜೆಟ್ ಮಾಡೇ ಮಾಡ್ತಾರೆ. ಏನೋ ಎಲ್ಲರೂ ಎಲೆಕ್ಷನ್ ಬಜೆಟ್ ಅಂತ ಅಂದಮೇಲೆ ಸ್ವಲ್ಪ ಏನೇನೋ ಹೇಳ್ತಾರೆ ವಿಚಾರಗಳು, ಮಾಡೋಕ್ಕಾಗದೇ ಇದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ, ಅದು ಮಾಮೂಲಿ. ಇವರು ಗ್ಯಾರಂಟಿ ಐದು ಕೊಡ್ತೀವಿ ಅಂತ ಹೇಳಿದ್ರು ಕೊಟ್ಟಿದ್ದಾರಲ್ಲ. ಈಗ ಗ್ಯಾರಂಟಿ ಯೋಜನೆಗಳು ಆ ಬದ್ಧತೆ ಇರೋ ಹೊತ್ತಿಗೆ ಆ ವರ್ಗದ ಜನಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಬದ್ಧತೆ ಇದ್ದದ್ರಿಂದ ಇದನ್ನು ಗ್ಯಾರಂಟಿ ಸ್ಕೀಮ್ಗಳನ್ನ ತಂದಿದ್ದಾರೆ. ಅಚ್ಚುಕಟ್ಟಾಗಿ ನಡೀತಾ ಇದ್ದಾವೆ, ಎಲ್ಲರಿಗೂ ತಲುಪಿದೆ, ನಡೀತಾ ಇದೆ. ಅದನ್ನು ಪಾರ್ಲಿಮೆಂಟ್ ಬಂದ ತಟ್ಟಿಗೆ ಇದು ಕರ್ನಾಟಕ ರಾಜ್ಯದ ಹಣದಲ್ಲಿ ಮಾಡ್ತಾ ಇರೋದು, ಮೋದಿ ಹಣದಲ್ಲಿ ಮಾಡ್ತಾ ಇಲ್ಲ. ಇವರೇನಾರ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಕೇಂದ್ರದಲ್ಲಿ ಏನಾರು ರಾಜಕೀಯ ವ್ಯತ್ಯಾಸ ಆದರೆ ನಿಂತೋಗುತ್ತೆ ಅನ್ನೋ ಭಾವನೆ ಏನಾರ ಇವರಿಗಿದ್ದರೆ ಅದು ಇವರ ವಿಚಾರ ಸರಿ ಇಲ್ಲ. ಅದು ಇದು ಕರ್ನಾಟಕ ರಾಜ್ಯದ ಬಜೆಟ್ನಲ್ಲಿ ಈಗಾಗಲೇ ಎಂಟು ತಿಂಗಳು ಅಚ್ಚುಕಟ್ಟಾಗಿ ನಡೆದಿದೆ. ಎಲ್ಲ ಬಜೆ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟಾಗಿದೆ, ಹಣ ತಲುಪ್ತಾ ಇದೆ, ಬಸ್ಸಲ್ಲಿ ಹೋಗ್ತಾವ್ರೆ, ಬರ್ತಾ ಇದ್ದಾರೆ, ಯಾವುದು ಏನು ಬಿಲ್ ನಿಂತಿಲ್ಲ, ಯಾವುದು ಸಂಬಳ ನಿಂತಿಲ್ಲ, ಪ್ರತಿಯೊಂದು ನಡೀತಾ ಇದ್ದಾವೆ, ವರ್ಕ್ಸು ನಡೀತಾ ಇದ್ದಾವೆ. ಈಗೆಲ್ಲ ಎಮ್ ಎಲ್ ಎಗಳಿಗೂ ದುಡ್ಡು ಕೊಡ್ತಾ ಇದ್ದಾರೆ ಕೆಲಸಗಳಿಗೆ, ಕೆಲಸ ನಡೀತಾ ಇದೆ, ಬದ್ಧತೆಯಿಂದ ಕೂಡಿದೆ. ಇದನ್ನು ಯಾಕೆ ನಿಲ್ಸಕ್ಕೆ ಹೋಗ್ತಾರೆ ಗ್ಯಾರಂಟಿಗಳನ್ನ? ಇವರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ ಓಟ್ ತಗೊಳಕ್ಕೆ, ಎಲ್ಲಾರು ಅವ್ರಿಗೆ ಹಾಕ್ಬಿಟ್ಟಾರಲ್ಲ ಓಟೆಲ್ಲನು ಅಂತೇಳಿ ನಿಂತೋಗುತ್ತೆ ನಿಂತೋಗುತ್ತೆ ಅಂತ ಇವರು ಅಪಪ್ರಚಾರ ಮಾಡ್ತಾರೆ.